ಎಸ್ ಈಗ.
Hello, hi everybody.
ಅವರೆಲ್ಲ ಹೆಂಗಿದ್ರಿ? ಬೆಳಗ್ಗೆ ಬೇಗ ಬೇಗ ಎದ್ದು ಕಿಟಕಿ ಸೈಡ್ ಕಂಡ್ರೆ ಕೋಳಿ ಒಂದು ಕೋಕೋ ಕೋಕೋ ಅಂತ ಕೂಗ್ತಿತ್ತಪ್ಪ. ಹಾಗೆ ಬೇಗ ಬೇಗ ಎದ್ದು ಫ್ರೆಶ್ ಅಪ್ ಆಗಿ ದೇವ್ರಿಗೊಂದು ದೀಪ ಹಚ್ಚಿ ಗಂಟೆ ಡಣ ಡಣ ಮಾಡಿ ದೇವರೇ ಎಲ್ರಿಗೂ ಒಳ್ಳೇದು ಮಾಡಪ್ಪ ಅಂತ ಕೇಳ್ಕೊಂಡೆ. ಇಲ್ಲಿ ನೋಡಿ, ಟಂಟಣ ಎಷ್ಟು ಕ್ಯೂಟ್ ಇತ್ತಲ್ಲ. ಹಾಂ, ಒಂದೆರಡು ತಿಂಡಿ ಗಿಂಡಿನ ಬ್ಯಾಗ್ ಒಳಗೆ ಹೈಕಂತೆ. ಕೆಲ್ಸಕ್ಕೆ ಹೋದ್ಮೇಲೆ ಹೊಟ್ಟೆ ಅಂತೂ ಜೋರು ಹಸಿತಾನೇ ಇರುತ್ತೆ, ಅದಕ್ಕೆ ಹೊಟ್ಟೆ ಇಂಪಾರ್ಟೆಂಟ್ ಅಲ್ಲ. ಹಂಗೆ ಇವತ್ತು ಕೃಷ್ಣ ಮಠದ ಹತ್ರ ಹೋಪಕ್ಕಿತ್ತು, ಹಾಗೆ ಕೃಷ್ಣ ಮಠದ ಹತ್ರ ಹೋಪ ಈಗ.
ಅಂಗಡಿ ಎಲ್ಲ ಎಷ್ಟು ಚಂದ ಅಲ್ಲ. ಸಣ್ಣ ಕಿಪ್ಪತ್ತಿಗೆ ಇದೇ ಥರ ಎಲ್ಲರೂ ಹೊರೆ ಅಂಗಡಿ ಹತ್ರ ಬಂದು ನಿಂತ್ಕಂತಿತ್ತಲ್ದ. ಅಮ್ಮನ ಹತ್ರ ನಂಗೆ ಅದು ಬೇಕು ಇದು ಬೇಕಂದೇಳಿ ಕೇಂಬುದು. ಆದರೆ ಈಗ ಅಮ್ಮ ಮನೆಗಿದ್ರು, ನಾವು ಮಾತ್ರ ಇಲ್ಲಿತ್ತು. ಆದರೂ ಫಸ್ಟ್ ದೊಡ್ಡವರಾರು ಪುನಃ ಅಂಗಡಿ ಹತ್ರನೇ ಬಂದು ನಿಂತ್ಕಂತಿತ್ತಲ್ದ ಈಗನೂ. ಹಾಂ, ಈಗ ಕಾಣಿ ಆನೆ ಅಂದರೆ ನಂಗಾಯ್ತು ಮಸ್ತ್ ಇಷ್ಟ. ಎಂತಕಂತ ಕೇಳ್ಬೇಡಿ. ಇಲ್ಲಿ ಕಾಣಿ ನನ್ನ ಅಣ್ಣ.
ಹುರ್ಗಡ್ಲೆ ಅಲ್ಲ, ಮತ್ತೆಂತ ಮತ್ತೆಂತ ಅದು?
ಯಾವ್ದು? ಅದಾ?
ಹಾಂ.
ಅದು ಕಪ್ಪುಗಡ್ಲೆ.
ಸರ್, ಈಗ ಒಂದು ಚುರುಮುರಿ ತಿಂಬಾಕ. ಹಾಂ, ಇದೀಗ ಒಂದೆರಡು ದಿನ ಫೇಮಸ್ ಡೈಲಾಗ್ ಕೃಷ್ಣ ಮಠದಲ್ಲಿ.
ಹಾಂ, ಇಲ್ಲಿ ಕಾಣಿ ನಮ್ಮ ಹುಲಿಗಳೆಲ್ಲ ಎಷ್ಟು ಚಂದ ಮಾಡಿ ಡ್ಯಾನ್ಸ್ ಮಾಡ್ತಿದ್ರಲ್ಲ.
ಇಲ್ಲಿ ಈ ದಿನನ ಎಂಡ್ ಮಾಡುವ, ನಾಳೆ ಸಿಗ್ತೆ ಅಕ್ಕ. ಟಾಟಾ, ಬಾಯ್ ಬಾಯ್, ಚೋಪಾನ.